ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ. ನಾವೆಲ್ಲ ಚೆನ್ನಾಗಿದ್ದೀವಿ, ನೀವೆಲ್ಲ ಚೆನ್ನಾಗಿದ್ದೀರಿ ಅನ್ಕೋತೀನಿ ರೀ. ಆಗಲಿಕೊಂಡು ಅಡುಗೆ ಮನೆಗೆ ಅಜ್ಜಾರು ಏನೋ ಆವಾಜ್ ಮಾಡತ್ತಾರ, ಸ್ವಲ್ಪ ಏನು ಮಾಡತ್ತಾರ ಅಂತ ಒಂದ್ಸಲ ಇದು ಮಾಡೋಣ ರೀ. ಬರ್ರಿ ಸ್ನೇಹಿತರೆ ನೋಡೋಣ ಅಂತ. ಬರ್ರಿ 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 ನೋಡೋಣ ಬರ್ರಿ, ಏನು ಮಾಡತ್ತಾರ ನೋಡ್ರಿ ನೋಡ್ರಿ ನೋಡ್ರಿ. ಅಜ್ಜಾರ ಏನು ಮಾಡಕತ್ರಿ ನೋಡ್ರಿ, ಅಜ್ಜಾರ ಏನೋ ಮಾಡತ್ತಾರ ನೋಡ್ರಿ ಸ್ನೇಹಿತರೆ.
ರೊಟ್ಟಿ ಜೊತೆಗೆ ಸೊಪ್ಪಿನ ಪಲ್ಯ, ರಾಜಗಿರಿ ಸೊಪ್ಪಿನ ಪಲ್ಯ ಮಾಡ್ಬೇಕಂತ ತಯಾರು ಮಾಡೀನಿ. ಇದನ್ನು ರಾಜಗಿರಿ ನಿನ್ನೆ ಮಾರ್ಕೆಟ್ನಾಗ ತಂದೀನಿ 2 ಸೂಡ. ಏನು ಚೆನ್ನಾಗಿ ತೊಳೆದೀನಿ, ಚೆನ್ನಾಗಿ ತೊಳೆದು ಅದನ್ನು ಚೆನ್ನಾಗಿ ಹೋಳಿ ಇದನ್ನು ಇದು ಮಾಡೀನಿ. ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅದಕ್ಕೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ, ಬನ್ನಿ ನೋಡ್ರಿ.
ಬರ್ರಿ ಸ್ನೇಹಿತರೆ, rajagiri palya ಮಾಡ್ತಾರ ಅಜ್ಜಾರ, ಬರ್ರಿ ನೋಡೋಣ ಅಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಏನು ಮಾಡ್ಬೇಕ್ರಿ?
ಹಾಂ, ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.
ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ rajagiri palya
ಇದು ಆರೋಗ್ಯಕ್ಕೆ ಭಾಳ ಉತ್ತಮ. ಇದು ಯಾವ ರೀತಿ ಅದ ಎಲುಬುಗಳಿಗೆ, ಮೂಳೆಗಳಿಗೆ ಉಪಯೋಗ ಆಕತಿ. HB ಕಮ್ಮಿ HB ಹೆಚ್ಚಾಕತಿ, ಶುಗರ್ದವ್ರಿಗೆ ಉಪಯೋಗ ಆಕತಿ, ಮತ್ತು ಪಚನ ಕ್ರಿಯೆ ಹೆಚ್ಚಾಕತಿ, ಮತ್ತು ಮಲಬದ್ಧತೆಯನ್ನು ಕಡಿಮೆ ಮಾಡ್ತೈತಿ ಇದು. ಇದರಲ್ಲಿ ಎರಡು ಅದಾವ್ರಿ, ಒಂದು ಹಸಿರು ರಾಜಗಿರಿ ಬರ್ತೈತಿ, ಒಂದು ಕೆಂಪು ರಾಜಗಿರಿ ಬರ್ತೈತಿ. ಹಸಿರು ರಾಜಗಿರಿಗಿಂತಲೂ ಕೆಂಪು ರಾಜಗಿರಿ ಭಾಳ ಒಳ್ಳೇದ್ರಿ ದೇಹಕ್ಕೆ ರೀ. ಏನ್ರಿ ಪಚನ ಕ್ರಿಯೆ ಆಕತಿ. ಆಮೇಲೆ ಗೊಜ್ಜು ತೂಕ ಕಡಿಮೆ ಮಾಡ್ತೈತಿ, ಗೊಜ್ಜುವನ್ನು ಇಳಿಸ್ತೈತಿ ರೀ. ಇದು ಎಲ್ಲ ರೀತಿಯಿಂದ ಇದೊಂದು ರಾಮಬಾಣ, ದೇಹಕ್ಕೊಂದು ರಾಮಬಾಣ ಇದ್ದಂತೆ ಇದು ಪಲ್ಯ. ಎಲ್ಲ ಪಲ್ಯಗಳಲ್ಲಿ ಇದೊಂದು ವಿಶೇಷ ಅದು. ಆದ್ದರಿಂದ ನೀವು ಇದನ್ನು ಮೇಲಿನ ಮೇಲೆ ಯಾರಿಗೆ ಇದಿದ್ರೆ ಇದನ್ನು ಉಪಯೋಗ ಮಾಡಿರಿ. HB ಕೂಡ ಹೆಚ್ಚಾಗತ್ತೆ ರೀ. ಇದಕ್ಕೆ HB ಕಮ್ಮಿ ಐತಿ, ಹೆಮೋಗ್ಲೋಬಿನ್ ಅಂತಾರಲ್ಲ, ಅದನ್ನು ಕೂಡ ಹೆಚ್ಚು ಮಾಡ್ತೈತೆ ರೀ. ಭಾಳ ರುಚಿಕರ ಆಗೈತಿ. ಯಾವ ರೀತಿ ಮಾಡಬೇಕು ಅನ್ನೋದನ್ನು ವಿಧಾನವನ್ನು ಹೇಳ್ತೀನಿ, ಬನ್ನಿ ನೋಡೋಣ.
ಬರ್ರಿ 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 ನೋಡೋಣ್ರಿ rajagiri palya ಅಜ್ಜಾರ ಹೆಂಗ್ ಮಾಡ್ತಾರಂತೆ ಅವ್ರ ಸ್ಟೈಲ್ ಒಳಗ್ರಿ.
ಹಾಂ, ಎಣ್ಣೆ ಹಾಕ್ತೀನಿ ನೋಡ್ರಿ. ಎಣ್ಣೆ ಒಂದು 2 ಸ್ಪೂನ್ ಎಣ್ಣೆ ಹಾಕಿರ್ತೀನಿ ರೀ.
ಎಣ್ಣೆ ಕಾದಿತ್ರಿ ಈಗ ಸ್ವಲ್ಪ ನೋಡ್ರಿ, ಸಾಸಿವೆ ಚಟ್ ಪಟ್ ಚಟ್ ಪಟ್ ಚಪಟ ಅನ್ನತ್ ನೋಡ್ರಿ ಸಾಸಿವೆ. ಈಗ
ಜೀರಿಗೆ ಹಾಕ್ತೀನಿ ನೋಡ್ರಿ, ಜೀರಿಗೆ
ನೋಡ್ರಿ ಗಮ್ಮತ್ ವಾಸನೆ ಬರಾಕತ್ರಿ ಅಜ್ಜಾರ.
ಹ್ಞೂ.
ಈಗ
ಈಗ ನೋಡ್ರಿ, ಈಗ ಸಾಸಿವೆ ಜೀರಿಗೆ ಹಾಕಿನ್ರಿ. ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಿಗೆ ಹಾಕೋಬೇಕ್ರಿ. ಬೆಳ್ಳುಳ್ಳಿ ಹೆಚ್ಚು ಹಾಕೋದ್ರಿಂದ ಟೇಸ್ಟ್ ಬರ್ತದೆ ರೀ.
ಒಗ್ಗರಣೆ ಸ್ಮೆಲ್ ನೋಡ್ರಿ ಯಾವ ರೀತಿ ಬರಾಕತ್ತೈತ್ರಿ ಈಗ.
ಬೆಳ್ಳುಳ್ಳಿ ಜೀರಿಗೆಯಿಂದ ಕಂಪು ಕೊಡ್ತದ್ರಿ ಇದು. ನೀವು ಇದನ್ನು ಬೆಳ್ಳುಳ್ಳಿ ಜೀರಿಗೆ ಹಾಕಿ ಇದನ್ನೇನು ನಾ ಈಗ
ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ ಅದನ್ನ.
ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗ್ಬೇಕ್ರಿ. ನೋಡಿ ಕೆಂಪಾಗತೈತಿ. ಈಗೇನು ಮಾಡ್ತೀನಿ ರೀ, ಒಂದು ಗಡ್ಡೆ, ಒಂದು ಇದು ಉಳ್ಳಿಗಡ್ಡೆ ಈರುಳ್ಳಿ ಹೆಚ್ಚಿ ಇಟ್ಕೊಂಡಿದ್ವಿ, ಅದನ್ನು ಹಾಕ್ತೇನೆ ರೀ.
ಉಳ್ಳಾಗಡ್ಡಿ ರೀ
ಈಗ ಇದು ಎಲ್ಲ ಚೆನ್ನಾಗಿ ಫ್ರೈ ಕೆಂಪಾಗಿ ಈರುಳ್ಳಿ ಎಲ್ಲ ಕೆಂಪಾಗ್ಬೇಕ್ರಿ.
ಇದೇನಂದ್ರೆ ನೀವು ಈ ಸೊಪ್ಪಿನ ಪಲ್ಯನ ಈಗ ಆಗ ಬೇಯಿಸಿ ತಿನ್ಬೋದು, ಇಲ್ಲ ಇದು ಸ್ವಲ್ಪ ತೊಗರಿಬೇಳೆ ಅಥವಾ ಇದ್ರ ಬೇಳೆ ಹಾಕ್ಕೊಂಡು ಹೆಸರು ಬೇಳೆ ಇಂದ ತಿನ್ಬೋದು, ಇಲ್ಲ ಅಂದ್ರೆ ಇದು ಸಾಂಬಾರು ಮಾಡಿ ತಿನ್ಬೋದು ರೀ. ಏನು ಇದ್ರ ದಂಡು ಇರ್ತೈತಿಲ್ಲ, ಭಾಳ ಟೇಸ್ಟಿ ರೀ ಇದು, ಮತ್ತು ಅಟ್ಟ ಹೆಲ್ತಿ ರೀ ಇದು. ಅದನ್ನು ಪಲ್ಯ ಅದನ್ನು ಸಾಂಬಾರು ಮಾಡಿ ಉಪಯೋಗ ಮಾಡ್ಬೋದು. ಇದನ್ನು ನಾವೀಗ ಸುಕ್ಕ ಬಾಜಿ ಟೈಪ್ ಇದನ್ನು ಮಾಡ್ತೀವಿ. ಇದನ್ನು ನೀವು ಒಳಗೆ ರಸಬಾಜಿ ಮಾಡಿ ಅನ್ನದ ಜೊತೆಗೆ ರೊಟ್ಟಿ ಜೊತೆಗೆ ಅದು ಕಲಸ್ಕೊಂಡು ಕಲಿಸಿ ತಿನ್ನೋ ಚಟ ಮಾಡ್ರಿ. ನಮ್ಮಲ್ಲಿ ಉತ್ತರ ಕರ್ನಾಟಕದಾಗ ಮಂದಿಗೆ ಕಲಿಸಿ ತಿನ್ನೋದು ಮಾಡ್ರಿ. ಸ್ವಲ್ಪ ಇದಕ್ಕೊಂದಿಟ ಕೆಂಪು ಖಾರ ಪುಡಿ ಹಾಕ್ತೀನಿ ರೀ, ಚಿಲ್ಲಿ ಪೌಡ್ರ್.
ಚಿಲ್ಲಿ ಪೌಡ್ರ್ ಸ್ನೇಹಿತರೆ, ರೆಡ್ ಚಿಲ್ಲಿ ಪೌಡ್ರ್.
ನೀವು ಚಿಲ್ಲಿ ಪೌಡ್ರ್ ಹಾಕೋದು, ಕೆಂಪು ಮೆಣಸಿನ್ಕಾಯಿ, ಇದು ಮೆಣಸಿನ್ಕಾಯಿ ಹಾಕ್ಬೋದು ರೀ, ಯಾವ್ದು ಹಸಿ ಮೆಣಸಿನ್ಕಾಯಿ ಇದು ಮಾಡ್ಬೋದು ರೀ. ಈಗ ನೋಡಿ, ಈಗ ಆಯ್ತು. ಈಗ ಸ್ವಲ್ಪ ಏನು ಮಾಡ್ತೀನಿ ಅಂದ್ರೆ ಸೊಪ್ಪಿನ ಪಲ್ಯ ಇದನ್ನ ಈಗ ಹಾಕ್ತೀನಿ ರೀ. ಎಲ್ಲ ಭಾಳ ತನಕ ಬಿಟ್ಟರೆ ಕಾಟು ಇರ್ತೈತೆ ರೀ. ಈಗ ಹಾಕ್ತೀನಿ ನೋಡಿ ಇದನ್ನು.
ಅದ್ರಾಗ ಸ್ನೇಹಿತರೆ ಉತ್ತರ ಕನ್ನಡ ಭಾಗದಾಗ ನೋಡ್ರಿ ಹಾಕ್ತಾರೆ ಅಜ್ಜರಿ.
ಹಾಂ ನೋಡಿರಿ, ಈಗ ಈ ರೀತಿ ಹಾಕ್ಬೇಕ್ರಿ. ಒಳಗೆ ತೊಳೆದಿಟ್ಟಿನಿ ರೀ, ಸಣ್ಣಗೆ ಮಾರ್ಕೆಟಿಂದ ತಂದು 2-3 ಸಲ ತೊಳೆದಿನಿ. ಯಾಕೆ ತೊಳಿಬೇಕ್ರಿ, ಒಳಗೆ ಸಣ್ಣ ಸಣ್ಣ ಇದು ಇರ್ತಾವ್ರಿ, ತೊಳೆದು ಹಾಕ್ಬೇಕ್ರಿ. ಇದಕ್ಕೆ ನೀರು ಹಾಕೋದು ಅವಶ್ಯಕತೆ ಇಲ್ರಿ. ಇದು ನೀರು ಹಾಕಿ ಬೇಯಿಸ್ಬೇಕಂತೇನಿಲ್ಲ. ಇಷ್ಟೆಲ್ಲ ಭಾಳ ಕಾಣ್ತೈತಲ್ರಿ ಇದು. ಏನಾಕತ್ತೆ ಕರಿಗೆ ಏಟಾಕತ್ತೆ ತೋರಿಸ್ತೀನಿ ನಿಮಗೆ. ಎಟ್ಟಪ್ಪ ಎಷ್ಟಕ್ಕೊಂದು ಮಾಡಕತ್ತಾರೆ ಇವರು, ಮನ್ಯಾಗ ಭಾಳ ಮಂದಿ ಅದಾರ ಏನೋ ಅಂತ ನೀವು ತಿಳಿಬೋದು. ಏನಿಲ್ಲ ನೋಡ್ರಿ, ಎಲ್ಲ ಇದ್ರಾಗ ಇದು ನೀರಿನ ಅಂಶ ಇರ್ತೈತೆ ರೀ. ಹೆಂಗೆ ಬೇಯ್ತೈತಿ ಆ ರೀತಿ ನೀರು ಬಿಡಾಕತ್ತೈತ್ರಿ. ಅದಕ್ಕೆ ನೀರು ಹಾಕ್ಲಾರ್ದ ಬೇಯಿಸೋದ್ರಿ ಇದು. ಇಂಥರ ಕ್ಯಾಬೇಜ್ ಹಂಗೆ ಇರ್ತಲ್ಲ, ಕ್ಯಾಬೇಜ್ ಮಾಡಿದ ಕೂಡಲೇ ನೀರು ಬಿಡ್ತೈತಿಲ್ರಿ. ಕ್ಯಾಬೇಜ್ ನೀರು ಹಾಕ್ತೀವಿ ನಾವು, ಹಾಕಂಗಿಲ್ಲ. ಕ್ಯಾಬೇಜ್ ಪಲ್ಯ ಮಾಡೋ ನೀರು ಹಾಕಂಗಿಲ್ಲ. ಅದೇ ರೀತಿ ಇದು ಏನೈತಿ ನೀರು ಬಿಡ್ತೈತಿ ರೀ, ನೀರಿನ ಅಂಶ ಇರ್ತೈತಿ ಇದ್ರಾಗ. ಅದಕ್ಕೆ ನೀರು ಹಾಕೋದು ಅವಶ್ಯಕತೆ ಇಲ್ರಿ.
ಈಗ ಚೆನ್ನಾಗಿ ಫ್ರೈ ಮಾಡ್ಬೇಕು ಸ್ನೇಹಿತರೆ.
ನೋಡಿ ಈ ರೀತಿ ತಾನೇ ಇದಾಗ್ಬೇಕ್ರಿ.
ನೋಡ್ರಿ ಈಗ ವಾಸನೆ ಎಷ್ಟು ಗಮ್ ಗಮ್ ಬರಾಕತ್ತೈತ್ರಿ.
ಹಾಂ, ಬುಟ್ಟಿ ತುಂಬೈತ್ರಿ, ಚೆಲ್ಲಾಕತ್ತೈತ್ರಿ. ಇನ್ನೊಂದು 5 ನಿಮಿಷ ಬಿಡ್ರಿ, ಒಳಗೆ ಹೋಗಿ ಕೂಡ್ತೈತ್ರಿ ಎಲ್ಲ. ಸ್ವಲ್ಪ ಕರಗಾಕತ್ತೈತ್ರಿ.
ಇದು ಸ್ನೇಹಿತರೆ ಉತ್ತರ ಕನ್ನಡ ಭಾಗದ ಐತೇನ್ರಿ rajagiri palya, ಜೋಳದ ರೊಟ್ಟಿ, ಈ ಪಲ್ಯ ಮ್ಯಾಗ ಮೊಸರು ಹಾಕೊಂಡ್ರೆ ಭಾರಿ ಭಾರಿ ಟೇಸ್ಟ್ ಯಾವಕಂದ್ರೆ ರೀ. ಈ ಕಡೆ ಸ್ಯಾಡ್ ಎಲ್ಲ ಭಾರಿ ಫೇಮಸ್ ರೀ ಉಳ್ಳಾರಿ.
ಇದೇ ರೀತಿ ಹರಿವೆ ಪಲ್ಯ ಅಂತ ಬರ್ತೈತೆ ರೀ. ಹರಿವೆ ಪಲ್ಯ ಅದನ್ನು ಮಾಡ್ತಾರೆ ರೀ. ಅದೇ ಕೃಷ್ಣನ ಪಲ್ಯ, ಹರಿವೆ ಪಲ್ಯ ಈ ರೀತಿ ಮಾಡ್ತಾ ಮೇಲೆ ಈ ಇದು ಕುಶಿಬಿ ಅಂತ ಬರ್ತೈತ್ರಲ್ಲ, ಬಿಳಿ ಕುಶಿಬಿ, ಬಿಳಿ ಕುಶಿಬಿ ಪಲ್ಯನೂ ಮಾಡಕ್ಕೆ ಬರೋ ಅದು ಇದೇ ರೀತಿ ಮಾಡೋ ಕುಶಿಬಿ ಪಲ್ಯ. ಈಗ ನಮ್ಮಲ್ಲಿ ಕುಶಿಬಿ ಬೆಳೆಯೋದು ಕಡಿಮೆ ಆಗೈತೆ ರೀ. ಕುಶಿಬಿ ಬೆಳೆಯುವಾಗ ಕುಶಿಬಿ ಪಲ್ಯ ಮಾಡ್ತಿದ್ರು ರೀ, ಅದು ಭಾಳ ಟೇಸ್ಟ್ ಬರ್ತದೆ ಕುಶಿಬಿ ಅದು ಮತ್ತು ದೇಹಕ್ಕೆ ಉತ್ತಮ ಮಾಡ್ರಿ. ಅದನ್ನು ಕೂಡ ನೀವು ಎಲ್ಲಿ ಕುಶಿಬಿ ಪಲ್ಯ ಸಿಕ್ತಂದ್ರೆ ನೀವು ತೊಗೊಂಡು ಇದೇ ರೀತಿ ಮಾಡೋದು, ಅದನ್ನು ಮಾಡಿ ನೋಡ್ರಿ, ಅದು ಚಲೋ ಆಕತ್ರಿ. ಇನ್ನಾಗ ಬೇಯಿಸ್ತೇನೆ ರೀ ಚೆನ್ನಾಗಿ, ತಿರುಗಿ ಹಾಕಾಕತ್ತೀನಿ ರೀ ಈಗ
ಮತ್ತು ಸ್ನೇಹಿತರೆ ಮೊನ್ನೆ ನಾವು ಇದು ಮಾಡಿರಿ ಇದನ್ರಿ ಬದ್ನಿಕಾಯಿ ಬರ್ತಾ ಅದು ಏನೈತಿ ವಿಡಿಯೋ ನಾವು ಹಾಕಿವ್ರಿ ಇದ್ರಾಗ ಚಾನಲ್ದಾಗ, ಒಂದ್ಸಲ ಹೋಗಿ ವೀಕ್ಷಣೆ ಮಾಡಿರಿ ವಿಡಿಯೋ ಅದನ್ನು.
ನೋಡಿ.
ನಮ್ಮ ಉತ್ತರ ಕನ್ನಡ ಭಾಗದಾಗ ಬದ್ನಿಕಾಯಿ ಬರ್ತಾ ಅದು ಭಾರಿ ಚಂದ ಮಾಡ್ತಂಗೆ ಮಾಡ್ತಾರೆ ರೀ, ಅದೆಲ್ಲ ಫೇಮಸ್ ರೀ. ಬದ್ನಿಕಾಯಿ ಬರ್ತಾ ಜೋಳದ ರೊಟ್ಟಿ ಭಾರಿ ಇದನ್ ರೀ ಸ್ನೇಹಿತರೆ. ಆ ವಿಡಿಯೋ ಹಾಕಿವ್ರಿ ಸ್ನೇಹಿತರೆ, ಹೋಗಿ ನೋಡ್ರಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ ಯಾವಾಗಲೂ. ಈಗ ಪೂರ್ತಿ ಫ್ರೈ ಆಗ್ಬೇಕ್ರಿ ಅದು.
ನೋಡ್ರಿ, ಈಗ ಕಡಿಮೆ ಆಗತ್ತಿಲ್ಲ, ಆಗಲೇ ಇಟ್ಟು ಜಾಸ್ತಿ ಕಾಣಕತ್ತಿತ್ತಲ್ಲ, ಈಗ ಕಡಿಮೆ ಆಗತೈತೆ ನೋಡ್ರಿ. ಈ ರೀತಿ ಕಡಿಮೆ ಆಗ್ತದೆ ಅದು. ಹಿಂಗೆ ಈ ರೀತಿ ನಾವು ಈಗ ಮಾಡಿ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಒಳ್ಳೇದಾಕತ್ರಿ. ನಮಗೇನೈತಿ ಅದು ಇದು ತಿಂದೆ ನಾವು ಒಳಗಿಂತ ಆದಷ್ಟತ್ತ ನಮ್ಮ ಮನೆ ಒಳಗೆ ಈ ಸೊಪ್ಪಿನ ಪಲ್ಯ, ಆ ಎಲ್ಲ ಸೊಪ್ಪುಗಳಲ್ಲಿ ಒಂದೊಂದು ಇರ್ತದೆ. ಇದ್ರಾಗ ಕ್ಯಾಲ್ಸಿಯಂ ಅಂಶ ಇರ್ತೈತೆ ರೀ. ಕ್ಯಾಲ್ಸಿಯಂ ಅಂತೂ ಚಲೋ ಅದ ರೀ ಇದು ಏನು ರೀ. ಅದಕ್ಕೆ ಏನೈತಿ ಪ್ರತಿ ಪಲ್ಯ ಸೊಪ್ಪಿನಲ್ಲಿ ಒಂದೊಂದು ಥರ ವಿಟಮಿನ್ಗಳು ಸಿಗ್ತಾವೆ ರೀ. ಅದಕ್ಕೇನು ಮಾಡೋದು, ಎಲ್ಲರೂ ನಾವು ಹೆಚ್ಚಾಗಿ ಮನೆಯೊಳಗೆ ಈ ರೀತಿ ಮಾಡಿ ತಿನ್ನೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿ ಆಕತ್ರಿ, ಬೆಳೀತದ. ಮತ್ತು ನಮಗೂ ನೆಮ್ಮದಿಯಿಂದ ಇರ್ತೀವಿ. ಯಾವುದೇ ಜಡ್ಡು ಬ್ಯಾನಿ ರೋಗಗಳು ಜೋಡಿ ರೋಗ ರುಜಿಗಳು ಬರಂಗಿಲ್ಲ. ಆ ಸದೃಢವಾಗಿರ್ತೀವಿ, ನಮ್ಮ ದೇಹ ಗಟ್ಟಿಯಾಗಿರ್ತೈತಿ. ಅದರಿಂದ ನಾವು ಹೆಚ್ಚಾಗಿ ನಾವೇನು ಮಾಡ್ಬೇಕು ರೀ, ಹೊರಗಿನ ಊಟವನ್ನು ಮಾಡದೆ ಮನೆ ಒಳಗೆ ಈ ರೀತಿ ನಾವು ಮಾಡಿ ತಿನ್ಬೇಕು. ಭಾಳ ಸಿಂಪಲ್ ಅದ ರೀ, ಇದೇನಿಲ್ಲ ನೋಡಿರಿ. ಎಷ್ಟು ಆಗಾಕೈತಿ ಮತ್ತೆ ಭಾಳ ಹೊತ್ತು ಇಲ್ಲ ನೋಡಿರಿ. ಇನ್ನು ಉಪ್ಪು ಹಾಕಿಲ್ಲ, ಸ್ವಲ್ಪ ಉಪ್ಪು ಹಾಕ್ತೀವಿ. ಉಪ್ಪು ಹಾಕಿದ್ರೆ ಮತ್ತಷ್ಟು ನೀರು ಬಿಡಾಕತ್ತೈತೆ ರೀ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾರೆ ಅಜ್ಜಾರಿಗೆ ರೀ.
ಉಪ್ಪು ಈಗ ಹಾಕಿನ ತಿಳ್ಕೊರಿ, ಅದು ನೀರು ಬಿಡಾಕತ್ತೈತೆ ರೀ. ಏನು ಇದು ನೋಡಿರಿ, ಮತ್ತೀಗ ಈಗ ಒಮ್ಮೆ ಹಾಕು, ಮತ್ತೊಮ್ಮೆ ಸ್ವಲ್ಪ ಮತ್ತು ಹಾಕ್ಬೋದು ನೋಡ್ಕೊಂಡು ನಾವು ಹೆಚ್ಚು ಕಡಿಮೆ. ಯಾಕೆ ಉಪ್ಪು ಸ್ವಲ್ಪ ಕಡಿಮೆ ತಿನ್ಬೇಕು ರೀ. ಉಪ್ಪು ಖಾರ ಕಡಿಮೆ ತಿನ್ಬೇಕು ರೀ. ಉಪ್ಪು ಖಾರ ಮಸಾಲೆ ಈ ಎಲ್ಲ ಪದಾರ್ಥಗಳು ನಾವು ಕಡಿಮೆ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಯಾವುದೇ ಇದು ಬರಂಗಿಲ್ಲ ಏನ್ರಿ, ಆರೋಗ್ಯವಾಗಿರ್ತೀವಿ ನಾವು.
ಆರೋಗ್ಯವಾಗಿರ್ತಾರೆ ಮನುಷ್ಯರು ರೀ.
ಖಾರ ಉಪ್ಪು ಹುಳಿ ಏನ್ರಿ ಇವೆಲ್ಲ ಸ್ವಲ್ಪ ಕಡಿಮೆ ಪ್ರಮಾಣ ಉಪಯೋಗ ಮಾಡ್ಬೇಕು ರೀ. ಎಣ್ಣೆ ಕಮರ್ ಎಣ್ಣೆ ಪದಾರ್ಥಗಳು, ಎಣ್ಣೆಯಲ್ಲಿ ಕರೆದ ಪದಾರ್ಥಗಳನ್ನು ಕೂಡ ಹೆಚ್ಚು ತಿನ್ನಬಾರ್ದು ರೀ. ಇಲ್ಲಿ ನೋಡಿ ನೀರು ಬಿಡ್ತಿಲ್ಲ ರೀ. ನೋಡಿ ಈ ರೀತಿ ನೀರು ಬಿಡ್ತೈತೆ ರೀ, ತೋರಿಸ್ತೀನಿ ನೋಡಿ. ನೀರಿನ ಅಂಶ ಬರತ್ತೆ ಒಳಗೆ ಬರಾಕತ್ತೆ ನೋಡ್ರಿ. ನಾ ನೀರು ಹಾಕಿಲ್ಲ
Rajagiri palya ಒಳಗೆ ಸ್ವಲ್ಪ ನೀರಿನ ಅಂಶ ಇರತ್ತೆ ರೀ.
ನೋಡಿ, ತಾನೇ ನೀರು ಬಿಡಾಕತ್ತಿಲ್ಲ ರೀ.
ಮತ್ತು ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಈರುಳ್ಳಿ ಹಾಕಿದ್ರಿಂದ ಮತ್ತು ಉಪ್ಪು ಹಾಕಿದ್ರಿಂದ ಇನ್ನೂ ಹೆಚ್ಚಿಗೆ ಸ್ವಲ್ಪ ನೀರು ಬಿಡ್ತೈತೆ ರೀ ಅದು.
ಇದು ಚೆನ್ನಾಗಿ ಬೇಯಿಸ್ತೀನಿ ರೀ. ಈಗ ಒಂದು 10 ನಿಮಿಷ ಮುಚ್ಚಿಡ್ತೀನಿ ರೀ.
ಒಂದು 5 ನಿಮಿಷ ಅದು ಪೂರ್ತಿ ಫ್ರೈ, ಒಂದು ಸ್ವಲ್ಪ ಫ್ರೈ ಆಗಲಿ ಸ್ನೇಹಿತರೆ.
ಆಮೇಲೆ ಮತ್ತೆ ನಿಮ್ಗೆ ವಿಡಿಯೋ ತೋರಿಸ್ತೀನಿ ರೀ. ಸ್ನೇಹಿತರು, ನೀರು ಎಷ್ಟು ಅಗಳ ನೀರು ಇದ್ದಿದ್ದಿಲ್ಲ ನೋಡ್ರಿ. ಈಗ ನೋಡಿ ನೀರು ಹಾಕಿ ನೀರು ಹಾಕ್ಯಾರ ಅನ್ನುವಂಗೆ ನೀರು ಕಾಣ್ತೈತೆ ನೋಡ್ರಿ. ನೀರು ಹಾಕಿಲ್ಲ ಇದ್ರಾಗ ನೋಡಿ ಯಾವ ರೀತಿ ನೀರು ಬಂದ ತೋರಿಸ್ತೀನಿ ನೋಡ್ರಿ. ವಿಡಿಯೋದಾಗ ಕಾಣ್ತದಿಲ್ಲ ರೀ. ನೋಡ್ರಿ ಈ ರೀತಿ ನೀರು ತಾನೇ ತಾನು ಬಿಟ್ಟದ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ. ಅರ್ಶಿನ ಪುಡಿ ಹಾಕಿಲ್ಲ ಈಗ. ಅರ್ಶಿನ ಪುಡಿ ಅಡುಗೆಗೆ ಅರ್ಶಿನ ಪುಡಿ ಉಪಯೋಗ ಮಾಡ್ಬೇಕು ರೀ. ಯಾಕಂದ್ರೆ ನಾವು ಕಾಯಿಪಲ್ಯ ಹೆಚ್ಚಿರ್ತೀವಲ್ಲ, ಅದರಿಂದ ಈ ರೀತಿ ಅರ್ಶಿನ ಪುಡಿ ಉಪಯೋಗ ಮಾಡ್ಬೇಕು, ದೇಹಕ್ಕೆ ಚಲೋ ರೀ, ಒಳ್ಳೇದು.
ಒಳ್ಳೇದು ರೀ ದೇಹಕ್ಕೆ ರೀ ಅರ್ಶಿನ ಪುಡಿ ಯೂಸ್ ಮಾಡೋದ್ರಿಂದ ರೀ.
ಅದಕ್ಕೆ ಅರ್ಶಿನ ಪುಡಿ ಕೆಲವೊಮ್ಮೆ ಕೇಳಿ ಎದಕ್ಕೆ ಹಾಕ್ತಾರೆ ರೀ ಅಂದ್ರೆ, ಕಲರ್ ಬರೋ ಸಲುವಾಗಿ ಹಾಕ್ತಾರೆ ರೀ ಅಂತಾರೆ. ಕಲರ್ ಬರೋ ಸಲುವಾಗಿಲ್ಲ, ಇದರಲ್ಲಿ ಒಂದು ಆಯುರ್ವೇದಿಕ್ ಶಕ್ತಿ ಅದ ರೀ. ಅದಕ್ಕೇನೈತಿ ಇದನ್ನು ಉಪಯೋಗ ಅರ್ಶಿನ ಪುಡಿ ಅಡುಗೆ ಉಪಯೋಗ ಮಾಡ್ಬೇಕು ರೀ. ಮತ್ತು ಇದಕ್ಕೆ ಈ ಸೊಪ್ಪು ಪಲ್ಯ ತಿನ್ನೋದು ಗಾಯಗಳಾಗಿದ್ರೆ ಗಾಯಗಳು ಸತ್ತು ಲಘು ಮಾಯ್ತಾವೆ ರೀ ಈ ಸೊಪ್ಪು ಪಲ್ಯಗೆ ರೀ.
ಯಾವ ಗಾಯ ಇದು ತಿಳುವರ್ಷ ಅವು ಗಾಯಗಳು ತಾನೇ ಮೇಯ್ತಾವೆ ನೋಡ್ರಿ. ಎಷ್ಟು ಕಡಿಮೆ ಆತು ನೋಡ್ರಿ. ಈಗ ನೋಡ್ರಿ ನೀರು ಹೆಂಗೆ ಬರ್ತದೆ ನೋಡ್ರಿ.
ನೋಡ್ರಿ ಸ್ನೇಹಿತರೆ, ಯಾವ ರೀತಿ ನೀರು ಬರತ್ತಿ.
ಇದು ನೀರ ತಾನೇ ಸೊಪ್ಪಿನಲ್ಲಿ ಬಂದಂಥ ಇದು.
ಮತ್ತು ಎಂತ ಮಾಡುವಾಗ ಸ್ನೇಹಿತರೆ, ಇಷ್ಟು ಎತ್ತರ ಇತ್ತು ಪೂರ, ಅದನ್ನ ಎತ್ತರ ಇಟ್ಟು ಇಟ್ಟು ಪೂರ ಎತ್ತರ ಇತ್ತು. ಈಗ ನೋಡ್ರಿ ಪೂರ್ತಿ ಒಳಗೋಗ್ಬಿಡತ್ತೆ ಕರಿ ಕರಿ ಕರಿ.
ಇನ್ನೂ ಕಡಿಮೆ ಆಗ್ತದೆ ರೀ. ಎಷ್ಟು ಕುದೀತದ, ಎಷ್ಟು ಬೇಯ್ತದ ಅಷ್ಟು ಟೇಸ್ಟ್ ಬರ್ತದ. ಆದ್ದರಿಂದ ನಾವು ಇದನ್ನು ನೀರು ಹಾಕದೆ ಇದೇ ರೀತಿಯಾಗಿ ಬೇಯಿಸಿ ಇದು ಮಾಡ್ಬೋದು ರೀ.
ಫಸ್ಟಿಗೆ ಯಪ್ಪ ಏನಿದು ಇಟ್ಟುಕೊಂಡು ಮಾಡತ್ತಾರೋ ತನಸಿರ್ಬೇಕು ನೋಡ್ರಿ. ಯಪ್ಪ ಪೂರ್ತಿ ಕರಿ ಕರಿ ಯಾವ ರೀತಿ ಆಗೈತ್ರಿ.
soppina palya ರೆಡಿ ಐತಿ.
ನೋಡ್ರಿ ಸ್ನೇಹಿತರೆ, rajagiri palya ಉತ್ತರ ಕನ್ನಡ ಭಾಗದಾಗ rajagiri palya ಯಾವ ರೀತಿ ಮಾಡ್ತಾರತ್ತ ನೋಡ್ರಿ, ತಯಾರಾಗೈತಿ ಈಗ. ಈ ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಮತ್ತು ನಮ್ಮ ಚಾನಲ್ಗೆ ಮರೆಯದೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ಸ್ನೇಹಿತರೆ.